ಹಾಯ್, ಹಲೋ, ನಮಸ್ತೆ. ನಾನಿವತ್ತು ನಿಮಗೆ ಬೆಂಗಳೂರು ನಗರದ ಆನೇಕಲ್ನಲ್ಲಿ ನಡೆಯುವಂತಹ ಒಂದು ದಸರಾದ ವಿಶೇಷವನ್ನು ಹೇಳಬೇಕು ಅಂತಿದ್ದೀನಿ. ಆನೇಕಲ್ನಲ್ಲಿ ಸಹ ಒಂದು ದಸರಾವನ್ನು ನಡೆಸಲಾಗುತ್ತೆ. ಇದು ಸೇಮ್ ಟು ಸೇಮ್ ಮೈಸೂರು ದಸರಾದ ರೀತಿಯಲ್ಲೇ ಇರುತ್ತೆ. ಎರಡನೇ ದಸರಾ ಅಂತ ಹೇಳ್ಬೋದು, ಎರಡನೇ ಮೈಸೂರಿನ ದಸರಾ ಅಂತಲೇ ಹೇಳ್ಬೋದು ಇದನ್ನು. ಸೊ ಇಲ್ಲಿನ ಮುಖ್ಯ ದೇವತೆ ಬಂದು ನಿಮಗೆ ಚೌಡೇಶ್ವರಿ ತಾಯಿ ಆಗಿರ್ತಾರೆ. ಈ ಚೌಡೇಶ್ವರಿ ತಾಯಿಯ ಒಂದು ವಿಗ್ರಹವನ್ನೇ ಅಂಬಾರಿಯಲ್ಲಿ ಕೂರಿಸಿ ಅಂಬಾರಿಯನ್ನು ಹೊರಡಿಸಲಾಗುತ್ತೆ. 10ನೇ ದಿನದಂದು ಇಲ್ಲಿ ದಸರಾ ತುಂಬಾ ಜೋರಾಗಿರುತ್ತೆ. ಅಂಬಾರಿ ಉತ್ಸವ ಕೂಡ ತುಂಬ ಜೋರಾಗಿರುತ್ತೆ. ಆನೇಕಲ್ನ ಈ ಚೌಡೇಶ್ವರಿ ದೇವಾಲಯದ ಮಹಿಮೆ ಏನಪ್ಪ ಅಂದರೆ, ಇಲ್ಲಿಗೆ ಬಂದು ಬೇಡಿಕೊಂಡ್ರೆ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ ಅನ್ನುವಂಥದ್ದು ಭಕ್ತಾದಿಗಳ ನಂಬಿಕೆ. ಈ ಒಂದು ದಸರಾ 2024ರ ದಸರಾ ಆನೇಕಲ್ನಲ್ಲಿ ನಡೆಯುವಂತಹ 25ನೇ ದಸರಾ ಆಗಿರುತ್ತೆ. ಆನೇಕಲ್ ದಸರಾದ ಒಂದು ವಿಶೇಷತೆ ಏನಂದರೆ, ಅಂಬಾರಿ ಹೊರಡುವಂತಹ ಸಮಯದಲ್ಲಿ ಹೆಲಿಕಾಪ್ಟರ್ನಿಂದ ಹೂಮಳೆಯನ್ನು ಸುರಿಸಲಾಗುತ್ತೆ. ಅದನ್ನು ನೋಡೋದಕ್ಕೆ ನಿಜವಾಗ್ಲೂ ಎರಡು ಕಣ್ಣುಗಳು ಸಾಲದು. ಎಲ್ಲರೂ ಬನ್ನಿ ಈ ವರ್ಷದ 25ನೇ ದಸರಾಕ್ಕೆ. ದಸರಾ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಇದರಲ್ಲಿ ಭಾಗವಹಿಸಿ. ಹಾಗೂ ಇದಾಗಿತ್ತು ನನ್ನ ಒಂದು ಕಿರು ಪರಿಚಯ ಆನೇಕಲ್ ದಸರಾದ ಬಗ್ಗೆ. ದಸರಾ ಅಂದ್ರೇ ಹಬ್ಬ. ಇದು 10 ದಿನಗಳು ನಡೆಯುವಂತಹ ಹಬ್ಬ ಆಗಿರೋದ್ರಿಂದ ತುಂಬಾ ವಿಜೃಂಭಣೆ ಆಗಿರುತ್ತೆ. ಸೊ ನೀವು ಕೂಡ ಭಾಗವಹಿಸಿ ದೇವಿಯ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಹೇಳಿ ಬೇಡ್ಕೋತೀನಿ. ಧನ್ಯವಾದಗಳು.